ವೀರಶೈವ ಅನ್ಬೇಡ್ರಿ, ಲಿಂಗಾಯತ ಅಂದ್ರೆ.
ಸಾರಿ, ಕ್ಷಮಿಸಿ ಸರ್, ಕ್ಷಮಿಸಿ.
ಯಾಕಂದ್ರೆ ಹೇಳ್ತೀನಿ, ವೀರಶೈವ ದ್ವೈತ, ಲಿಂಗಾಯತ ಅದ್ವೈತ.
ಹಾ ಹಾ ಹಾ
ನಮ್ಮ ನಮ್ಮ ಮೂರ್ಖತನಕ್ಕೆ ಎರಡೂ ಒಂದು ಮಾಡಿಕೊತ ಹೊಂಟೀವಿ ನಾವು.
ಹ್ಮ್ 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 ಹ್ಮ್
ಅಲ್ಲಿ ವೀರಶೈವದೊಳಗೆ ಕೈಲಾಸ ಒಪ್ಕೋತಾರ ಅವರು,
ಹ್ಮ್
ಶಿವ ಪಾರ್ವತಿ ಒಪ್ಕೊಳ್ತಾರ, ನಾವು ಒಪ್ಕೊಳ್ಳೋದಿಲ್ಲ.
ಹಾ
ಕೈಲಾಸ ಇಲ್ಲ ನಮಗೆ, ನಮ್ಮ ಕಾಯವೇ ಕೈಲಾಸ ಅಂತೀವಿ ನಾವು.
ಹಾ ಬಸವಣ್ಣ ಹೇಳಿದ್ದ ಉಳ್ಳವರು.
ಹಾಂ, ದೇಹವೇ ದೇವಾಲಯ, ಕಾಯವೇ ಕೈಲಾಸ ನಮಗೆ.
ಹಾ ಹ್ಮ್ ಹ್ಮ್ ಹ್ಮ್
ಹೌದು, ಆತ್ಮನೇ ಪರಮಾತ್ಮ ನಮ್ಮಲ್ಲಿ, ಅವ್ರಿಗಿಲ್ಲ.
ಹ್ಮ್
ಯಾವಾಗ ಹಂಗೆ ಮತ್ತೊಂದು ವಸ್ತುವನ್ನು ಶಿವ ಪಾರ್ವತಿ ಒಪ್ಕೊಂಡ್ರೆ, ಕೈಲಾಸ ಒಪ್ಕೊಂಡ್ರೆ ನಾನು ಅವ ಬೇರೆ ಒಂದು ಇದಾಗ್ಬಿಡ್ತಾನೆ. ಹೋಗಿ ಏನು ಅವ್ನು ಮಿಕ್ಸ್ ಆಗ್ತಿದ್ರು ಸಹ ಅದು ನಾ ದೇವ್ರ ಆಗಕ್ಕೆ ಸಾಧ್ಯನೇ ಇಲ್ಲ ಅದು. ಅದಕ್ಕೆ ಅದು ದ್ವೈತ, ಅದು ಇದು ಅದ್ವೈತ.
ಹ್ಮ್ ಹ್ಮ್
ಅದು ಸೋಹಂ, ಇದು ದಾಸೋಹಂ, ಲಿಂಗಾಯತ.
ದಾಸೋಹ ಲಿಂಗಾಯತ. ಹಾಗಾಗಿ ವೀರಶೈವನ ಪದಾನೇ ನಾವು
ಅದಕ್ಕೆ ಮೊನ್ನೆ ಧಾರವಾಡದ ಒಂದು ಇದು ಜಜ್ಮೆಂಟ್ ನೋಡಿದ್ರೆ ಹೈಕೋರ್ಟ್ನೊಳಗೆ, ಹಾಂ, ಹೈಕೋರ್ಟ್ ಜಜ್ಮೆಂಟ್ ಆಗ್ಯದ, ಲಿಂಗಾಯತ ಅಂತೆ ಬಳಸ್ಬೇಕು, ಇದಕ್ಕೆ ವೀರಶೈವ ಬಳಸಬಾರ್ದು ಅಂತ.
ತಾವು ಹೇಳಿದ್ರಿ ಫೋನಲ್ಲಿ. ಹ್ಮ್ ಹ್ಮ್ ಹ್ಮ್
ತಪ್ಪು.
ಆದ್ರೆ ಈ ವೀರಶೈವ ಅನ್ನೋದು ಹೇಗೆ?
ವಿಶ್ವಾರಾಧ್ಯ ಅದಲ್ಲ, ರೇಣುಕಾರಾಧ್ಯ ಅದಲ್ಲ, ಆರಾಧ್ಯರದು ಅದು ವೀರಶೈವ.
ರೇಣುಕಾರಾಧ್ಯ, ಹರೀಶಾರಾಧ್ಯ. ಹಾ
ಅವ್ರೇನು ಮಾಡಿದ್ರು, ಇಲ್ಲಿ ಕರ್ನಾಟಕ ಬಂದರು, ಆಂಧ್ರದವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆಂಧ್ರ ಮೂಲ ಆರಾಧ್ಯರು ಬಂದರು. ಆಂಧ್ರ ಮೂಲ ಆರಾಧನೆ ಮಾಡ್ತಿದ್ರು, ಸ್ಥಾವರಲಿಂಗ ಪೂಜೆ ಮಾಡ್ತಿದ್ರು ಗುಡಿ ಒಳಗೆ, ಗುಡಿ ಪೂಜೆ ಮಾಡ್ತಿದ್ರು.
ಹ್ಮ್
ಮತ್ತು ಅವರು ಊರು ಬಿಟ್ಟು ಎಲ್ಲರೂ ಪ್ರವಾಸಕ್ಕೆ ಹೋಗಕ್ಕೆ ಏನು ಮಾಡ್ತಿದ್ರು, ಆ ಗುಡಿ ಲಿಂಗದ್ದೇ ಒಂದು ಸಣ್ಣದೊಂದು ಮಿನಿಯೇಚರ್ ಮನೆಯಾಗ ಇಡ್ತಿದ್ರು.
ಹಾ
ಊರಿಗೆ ಹೋಗಿ ಅದನ್ನು ತೊಗೊಂಡು ಹೋಗ್ತಿದ್ರು.
ಹ್ಮ್ when they are travelling
ಎಲ್ಲ ದಾರ್ಯಾಗ travelling ಪೂಜೆ ಮಾಡ್ಕೊಳ್ಳೋದು ಬೇಕಲ್ಲ, ಅದು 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 ಅಲ್ಲಿ ದೇವರ ಗುಡಿಗೆ ಹೋಗಿ ಪೂಜೆ ಮಾಡ್ತಿದ್ರು.
ಬೇಕಲ್ಲ ಪೂಜಿಸೋಕೆ. ಹಾ
ಹೌದಾ, ವಯಸ್ಸಾದವರು ಮನೆಗೆ ಅದರ ರೂಪೇ ಪ್ರತಿರೂಪೇ ಮನೆಗಿಟ್ಟು ವಯಸ್ಸಾದವರು ಇಲ್ಲಿ ಮಾಡ್ತಿದ್ರು.
ಮಾಡ್ತಿದ್ರು.
ಹೌದು, ಪ್ರವಾಸಕ್ಕೆ ಹೋಗೋರು ಏನು ಮಾಡಿದ್ರು, ಸಣ್ಣದಿತ್ತಲ್ಲ ಮನೆಯಾಗ, ಇದನ್ನು ತೊಗೊಂಡು ಹೋಗ್ತಿದ್ರು.
ಹಾ
ತೊಗೊಂಡು ಪೆಟ್ಟಿಗೆ ಇಟ್ಕೊಂಡು ಹೋಗ್ತಿದ್ರು, ಅಥವಾ ತಲೆ ಕಟ್ಕೋತಿದ್ರು, ಅಥವಾ ಕೊಳ್ಳ ಕಟ್ಕೋತಿದ್ರು, ರಟ್ಟಿ ಕಟ್ಕೋತಿದ್ರು. ಹೌದು, ಇವರು ಕೊಳ್ಳೆ ಕಟ್ಕೊಂಡು ಹೋಗೋದು ಒಂದಿತ್ತು ಅವ್ರದ್ದು, ಅವರು ಸ್ಥಾವರಲಿಂಗ ಪ್ರತೀಕ ಅವ್ರದ್ದು.
ಹ್ಮ್
ಬಸವಣ್ಣದು ಒಂದು ಕೊಳ್ಳ ಕಟ್ಕೊಳ್ಳೋದು ಅಲ್ಲ ಇದು, ಇದು ಸ್ಥಾವರಲಿಂಗ ಪ್ರತೀಕ ಅಲ್ಲ, ಇದು ಆತ್ಮಲಿಂಗ ಪ್ರತೀಕ.
ಹಾ
ನನ್ನನ್ನೇ ನಾನೇ ನಾನು ನನ್ನ ನನ್ನ ಪೂಜೆನ ಮಾಡ್ಕೊಳ್ಳೋದು ಇದು ಆತ್ಮಲಿಂಗ, ಇದು ಅದು ಸ್ಥಾವರಲಿಂಗ ಅದು.
ಹ್ಮ್ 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 ಆತ್ಮಲಿಂಗ ಅಂದ್ರೆ ಇಷ್ಟಲಿಂಗ ಒಂದೇನಾ?
ಹಾಂ, ಎಸ್, ಆತ್ಮಲಿಂಗ ಇಷ್ಟಲಿಂಗ, ಆತ್ಮಲಿಂಗದ ಇಷ್ಟಲಿಂಗ.
ಒಂದೇ. ಹಾ ಹ್ಮ್ ಹ್ಮ್ ಹ್ಮ್
ಇಷ್ಟಲಿಂಗ ಪೂಜೆ ಮಾಡ್ತಾ ಮಾಡ್ತಾ ನಮ್ಮ ಆತ್ಮನ ಶುದ್ಧ. ಅದು ಒಂದು ರೀತಿ ಧ್ಯಾನಸ್ಥ ಮಾಡ್ಲಿಕ್ಕೆ, ಒಂದು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಇದೇ ನೀನು ತಿಳ್ಕೊ ನೀನು.
ಆ ಒಂದು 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 ರೂಪ ಕಣ್ಣಿಗೆ ಕಾಣೋ ಒಂದು ರೂಪ, ರೈಟ್, ಒಂದು ಕನೆಕ್ಟಿಂಗ್ ಪಾಯಿಂಟ್ ಅಷ್ಟೇ.
ರೂಪ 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 ಅಷ್ಟೇ. ಇದು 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 ಅವ್ಯಕ್ತ, ಇದು ವ್ಯಕ್ತ, ಇದು ವ್ಯಕ್ತ ಇದು. ಹಾಂ, ಅದಕ್ಕಾಗಿ ಇಲ್ಲಿ ನಾನು ದೇವ್ರ ಪೂಜೆ ಮಾಡ್ತೀನಿ, ನಾ ಪೂಜೆ ಮಾಡೋದಿಲ್ಲ, ಇಲ್ಲಿ ಪೂಜೆ ಮಾಡ್ಕೋತೀನಿ, ನಾನು ಪೂಜೆನ ಮಾಡ್ಕೋತೀನಿ. ನೀವು ಕೇಳ್ರಿ, ಬ್ರಾಹ್ಮಣ ಮನೆ ಹೋಗಿ ಕೇಳ್ರಿ, ನಿಮ್ಮ ಯಜಮಾನ್ ಏನು ಮಾಡ್ತಾರೆ ಅಂತ ಹೆಣ್ಮಕ್ಳಿಗೆ ಕೇಳ್ರಿ, ಅವ್ರ ಹೆಂಡ್ರಿಗೆ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ ಅವ್ರು. ನಮ್ಮನೆ ಕೇಳ್ರಿ, ಈಕೆ ಏನು ಹೇಳ್ತಾರೆ, ಪೂಜೆ ಮಾಡ್ಕೋತಾರೆ ಅಂತ ಹೇಳ್ತಾರೆ. ನಾ ಕೂತಿರ್ತೀನಲ್ಲ, ನಾ ಪೂಜೆ ಮಾಡ್ಕೋತಿರ್ತೀನಿ, ನಾನು ಪೂಜೆ ನಾನೇ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಮಾಡ್ತಾರೆ, ಇದೇ ದೇವರಲ್ಲ, ಇಲ್ಲೆಲ್ಲ ವಿಭೂತಿ ಹಚ್ಕೋತೀನಿ, ಹೌದಾ, ಇಲ್ಲೆಲ್ಲ ಹೂವು ಇಟ್ಕೋತೀನಿ, ಪೂಜೆ ಮಾಡಿ ನೋಡ್ತಿರಲ್ಲ, ತಲೆ ಮೇಲೆ ಹೂವು ಇಟ್ಕೊ, ದೇವ್ರಿಗೆ ಹ್ಯಾಂಗೆ ಪೂಜೆ ಹೂವು ಇಟ್ಕೋತಾರಲ್ಲ, ಇಡ್ತಾರಲ್ಲ, ಹಂಗೆ ತನ್ನನ್ನು ತಾನು ಅಲಂಕಾರ, ಇದು ದೇವರೇ, ಇದೇ ದೇವರು, ಇದು ದೇವರಾಗೋ ಸಂಬಂಧ ಮಾಡೋ ಪೂಜೆ ಇದು.